ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಾವು ಈ ದಿನ ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ಒಂದು ಮುಷ್ಕರ ನಂಬ್ಕೊಂಡಿದ್ದೀವಿ. ನಮ್ಮ ಮುಷ್ಕರಕ್ಕೆ, ನಮ್ಮ ಹೋರಾಟಕ್ಕೆ ಪ್ರಮುಖವಾಗಿ ಮೂರು ಬೇಡಿಕೆಗಳನ್ನ ನಾವು ರಾಜ್ಯ ಸಂಘದಿಂದ ಮ- ಮನವಿ ಮಾಡಿದ್ವಿ. ಮೊದಲನೇದಾಗಿ ಈ ಕ- ತಂತ್ರಾಂಶ ಆಧಾರಿತ ಕೆಲಸಗಳನ್ನ ಮಾಡ್ತಾ ಕೊಟ್ಟಿದ್ದಾರೆ. ಈ ಸಂಬಂಧಪಟ್ಟಂಗೆ ನಮಗೆ ಡಿಸೈಡ್ ಮಾಡಬೇಕಾದ್ರೆ ಈ ಥರ ಕೆಲಸ ಕೆಲಸಗಳು ಕೊಟ್ಟಿದ್ದಾರೆ ನಮಗೆ. ಸೊ ಅದೇ ರೀತಿಯಾಗಿ ನಮ್ಮನ್ನ ತಾಂತ್ರಿಕ ಸಿಬ್ಬಂದಿ ಅಂತ ಹೇಳಿ ಕನ್ಸಿಡರ್ ಮಾಡಬೇಕು, ನಿಗದಿತ ನಮಗೆ ವೇತನ ಶ್ರೇಣಿನ ಜಾಸ್ತಿ ಮಾಡಬೇಕು. ಹಾಗೂ ಈ ತಂತ್ರಾಂಶದಲ್ಲಿ ಏನು ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ, ಇದಕ್ಕೆ ಬೇಸಿಕ್ ಆಗಿ ನಮಗೆ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಲ್ಯಾಪ್ಟಾಪ್ಗಳ ಅವಶ್ಯಕತೆ ಇರುತ್ತೆ. ಸೊ ಅದನ್ನು ಕೊಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಮನವಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವು ಈಗ ಮೂಲಭೂತ ಸೌಕರ್ಯಗಳನ್ನ ತಮ್ಮ ಆ, ಸರ್ಕಾರದ ಹತ್ರ ಕೋರ್ತಾ ಇದ್ದೀವಿ. ಈಗ ವಿ ಎ ಅಂತಂದರೆ ತ ವಿ ಎಗಳಿಗೆ, ಪ್ರತಿಯೊಂದು ವಿ ಎಗಳಿಗೆ ಯಾವುದೇ ಗ್ರಾಮಗಳಲ್ಲಿ ಆ, ಕಚೇರಿ ಸೌಲಭ್ಯ ಇಲ್ಲ, ಚೇರು ಟೇಬಲ್ಗಳ ವ್ಯವಸ್ಥೆ ಇಲ್ಲ, ಆ, ದಾಖಲಾತಿಗಳನ್ನ ಶೇಖರಣೆ ಮಾಡಿ ಇಡೋಕ್ಕೆ ಯಾವುದೇ ಅಲ್ಮಾರ ವ್ಯವಸ್ಥೆ ಇಲ್ಲ. ಸೊ ಇದನ್ನ ಕೊಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮ ಸೇವೆಗೆ ಸಂಬಂಧಪಟ್ಟಂಗೆ ಯಾವುದೇ ಪ್ರಮೋಷನ್ಗಳು ಬೇಗ ಬೇಗ ಆಗ್ತಾ ಇಲ್ಲ. ಮತ್ತು ಕೆಲವೊಂದು ಚಿಕ್ಕ ಚಿಕ್ಕ ಕಾರಣಕ್ಕೂ ನಮ್ಮ ಸಿಬ್ಬಂದಿಗಳನ್ನ ಸಸ್ಪೆಂಡ್ ಆಗಿರೋದು ಸಸ್ಪೆಂಡ್ ಆಗಿರೋ ಉದಾಹರಣೆಗಳು ತುಂಬ ಇದ್ದಾವೆ. ಅಂಥ ಕೇಸ್ಗಳನ್ನ ಬೇಗ ಇತ್ಯರ್ಥಪಡಿಸ್ಬಿಟ್ಟು ಅವನ್ನೆಲ್ಲ ಬೇಗ ರಿವೋಕ್ ಮಾಡಿ ಅಂತ ಆ, ಸರ್ಕಾರದ ಹತ್ರ ನಾವು ಕೇಳ್ಕೊತಾ ಇದ್ದೀವಿ ಸರ್ ಈಗ.
ನಿಮ್ಮ ಹೆಸರು?
ಮತ್ತು ಈಗ ವರ್ಗ್ ವರ್ಗಾವಣೆ ನಮ್ಗೆ ಕೊಡ್ತಾ ಇಲ್ಲ. ರೂಲ್ ಸಿಕ್ಸು ಸ್ಟಾಪ್ ಮಾಡಿಬಿಡ್ತಾರೆ. ಅಂತರ್ ಜಿಲ್ಲಾ ವರ್ಗಾವಣೆ ಕೊಡ್ತಾ ಇಲ್ಲ. ಪತಿ ಪತ್ನಿ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ವರ್ಗಾವಣೆಗಳು ಕೊಡ್ತಾ ಇಲ್ಲ. ಸೊ ಅದನ್ನು ಗ- ಸರ್ಕಾರದ ಮಟ್ಟದಲ್ಲಿ ಒಂದು ಒಳ್ಳೆ ನಿರ್ಧಾರ ತಗೊಂಡು ರೂಲ್ ಸಿಕ್ಸ್ನ ಮತ್ತೆ ಆ, ಜಾರಿ ತಂದು ಪತಿ ಪತ್ನಿ ವ- ಪ್ರಕರಣಗಳಲ್ಲೂ ವರ್ಗಾವಣೆ ಕೊಡಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಕೇಳ್ತಾ ಇದ್ದೀವಿ. ಮತ್ತು ಸರ್ಕಾರಿ ರಜಾದಿಂದಲೂ ಸಹ ನಮ್ಮ ಆಫೀಸರ್ಸು ಕೆಲಸ ತಗೋತಾ ಇದ್ದಾರೆ. ಆ, ಸರ್ಕಾರದ ಆದೇಶದಂತೆಯೇ ಕೆಲಸ ಮಾಡಿ ಅಂತ ತೀರಾ ಒತ್ತಡ ಹೇರ್ತಾ ಇದ್ದಾರೆ. ದ ಆ, ದಯಮಾಡಿ ಸರ್ಕಾರದ ರಜಾದಿಂದಲೂ ಕೂಡ ಕೆಲಸ ತಗೋದನ್ನ ಸ್ವಲ್ಪ ಅದನ್ನು ರದ್ದು ಮಾಡ್ಬೇಕಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ನಿಂಗಯ್ಯ ಅಂತ, ನಂಜನಗೂಡು ತಾಲೂಕು ವಿ ಎ ಒ ಸಂಘದ ಅಧ್ಯಕ್ಷ.